Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಅನ್ನೋದ್ಕಿಂತ ನಿಮಗೆ ಎಲ್ಲರಿಗೂ ಅನಿಸಿರುತ್ತೆ ತುಂಬ ದಿನ ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ. ಸೊ ಹಾಗೆ ಆಗಿದೆ, ವಿಡಿಯೋ ಮಾಡೋಕ್ಕಾಗಲ್ಲ, ಮಾಡಿದರೂ ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ಊರಿಗೆ ಬಂದು ಇದು ಸೆಕೆಂಡ್ ಡೇ ಆ್ಯಕ್ಚುಲಿ, ಅಲ್ಲ ಹಾಂ ಸೆಕೆಂಡ್ ಡೇ ಬಂದದ್ದೇ ಮರುದಿನ. ನಾವು ಫಸ್ಟು ಒಂದು ಕಡೆಯಿಂದ ಧೂಳು ಗುಡ್ಸೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಅತ್ತೆ ಹಾಲು ಇಸ್ಕೊಬರಕ್ಕಂತ ಹೋಗಿದ್ರು. ನಾನು ಸ್ವಲ್ಪ ರೆಡಿ ಮಾಡ್ಕೊಬೇಡ, ಒಂದು ಕಡೆಯಿಂದ ಧೂಳು ಗುಡಿಸ್ತಾ ಹೋದರೆ ಒಂದು ಟೂ ಡೇಸಲ್ಲಂತೂ ಮುಗಿಬೇಕು. ಒಂದಿನ ಫುಲ್ ಒಂದು ಕಿಚನು, ಅದರ ನೆಕ್ಸ್ಟು ರೂಮು ಆ್ಯಂಡ್ ಇನ್ನೊಂದು ಹಾಲಿದೆ, ಅದು ಮುಗಿಸ್ಬಿಡೋಣ. ಇನ್ನೊಂದು ದಿನ ಇನ್ನೂ ಸ್ವಲ್ಪ ಮುಗಿಸ್ಬಿಡೋಣ ಅಂತ. ಸೊ ಈ ಥರ ಅಂದ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಅಂದರೆ ಇದು ಈ ಒಂದು ಧೂಳು ಗುಡ್ಸೋಕ್ಕೆ ಒಂದೇನಿದೆ ಮಾಪ್ ಇದೆ ಅಲ್ಲ, ಸೊ ಇದು ನಾವು ಅಟ್ಯಾಚ್ ಮಾಡ್ತಾ ಇದ್ದೆ. ಇದ್ರದ್ದು ಪೈಪ್ ತರೋಕ್ಕಾಗಲಿಲ್ಲ ಊರಿಂದ. ಸೊ ಅಷ್ಟೇ ಕುಚ್ಚಷ್ಟೇ ತೊಗೊಬಂದಿದ್ದೆ ನಾನು. ಹಾಕೋಣ ಅಂತ ಹೋದರೆ ಆಗ್ತಾನೇ ಇರಲಿಲ್ಲ, ಅದು ಬೇರೆ ಸ್ವಲ್ಪ ದೊಡ್ಡದು ಅನ್ನಿಸ್ತಾ ಇತ್ತು. ಆದ್ರೂ ಹೇಗೇಗೋ ಮಾಡಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಒಂದು ಕಡೆ ಪೊರ್ಕೆ ಕಟ್ಕೊಂಡಿದ್ದೆ, ಕಡ್ಡಿ ಪೊರ್ಕೆ, ಇನ್ನೊಂದು ಕಡೆ ಈ ಥರ ಮಾಪ್ನ ಕಟ್ಕೊಂಡಿದ್ದೆ, ಪ್ಲಾಸ್ಟಿಕ್ದು ಬ್ರಷ್ ಮಾಪ್ ಬರುತ್ತಲ್ಲ ಅದು ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿರತ್ತೆ. ಆ್ಯಂಡ್ ನಮ್ಮದು ಹಂಚಿನ ಮನೆ ಆಗಿರೋದ್ರಿಂದ ಹಂಜು ಹಂಚು ಧೂಳು ಗುಡ್ಸೋಕ್ಕೆ ತುಂಬ ಚೆನ್ನಾಗಿರತ್ತೆ. ಸೊ ಅದಕ್ಕೆ ಇದನ್ನ ತೊಗೊಬಂದಿದ್ದು. ಇದನ್ನ ಅಟ್ಯಾಚ್ ಮಾಡ್ಕೊ ಆಗ್ತ ಅಟ್ಯಾಚ್ ಮಾಡ್ಕೊಳಕ್ಕೆ ಹೋಗ್ತೀನಿ, ಆಗ್ತಾನೆ ಇರಲಿಲ್ಲ. ಸೊ ಫೈನಲಿ ಹೇಗೇಗೋ ಮಾಡಿ ಅಟ್ಯಾಚ್ ಮಾಡಿದೆ. ಆ್ಯಂಡ್ ಒಂದು ಸ್ವಲ್ಪ ಹೊಡೆಯೋದಕ್ಕೂ ಮತ್ತೆ ಬಿದ್ದೋಗ್ಬಿಡೋದು, ಅದು ಒಂದು ಪ್ರಾಬ್ಲಮ್ ಆಯಿತು ಆ್ಯಕ್ಚುಲಿ. ಸೊ ಫುಲ್ ವೀಡಿಯೋ ಏನೂ ತೊಗೊಳೋಕ್ಕಾಗಿಲ್ಲ, ನಾನು ಒಂದು ಕಡೆ ಅಷ್ಟೇ ಮಾಡಿದ್ದೀನಿ ಅಷ್ಟೇ. ಅದು ಕಟ್ಕೊಂಡು ಫುಲ್ ಧೂಳು ಸ್ಟಾರ್ಟ್ ಮಾಡಿದ್ವಿ. ಅತ್ತೆ ಹಬ್ಬದಲ್ಲೆಲ್ಲ ಸೊ ಸ್ವಲ್ಪ ಗುಡಿಸ್ತಿರ್ತಾರೆ, ಬಟ್ ಅವರಿಗೆ ಫುಲ್ ಆಗೋದಿಲ್ಲ. ಅದಕ್ಕೆ ನಾನು ಫುಲ್ ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ಮನೆ ಒಂದ್ಸರಿ ಇವಾಗ ಮಾಡಿಬಿಟ್ರೆ ಡೀಪ್ ಕ್ಲೀನು, ನೆಕ್ಸ್ಟು ಒಂದು ವರ್ಷ ಬಿಟ್ಟು ಈ ಚಿಕ್ಕ ಪುಟ್ಟ ಏನಾದರೂ ಮಾಡಿಕೊಂಡ್ರು ಏನು ಸಮಸ್ಯೆ ಇರಲ್ಲ. ಯಾಕಂದರೆ ನಮ್ಮ ಮೆತ್ತ ಮಾಡಿ ಮೇಲೆ ಏನಿದೆಲ್ಲ ಫುಲ್ಲು ಬೇಡದಿರೋದು ಜಾಸ್ತಿ ಇದೆ, ಬೇಕಾಗಿರೋದು ಇದೆ. ಸೊ ಬೇಡದಿರೋದ್ರಿಂದ ತೆಗೆದ್ಬಿಟ್ಟು ಕೆಳಗಡೆ ಬಿಸಾಕ್ಬಿಡೋಣ, ಬೇಕಾಗಿರೋದು ಮಾತ್ರ ನೀಟಾಗಿ ಇಡೋಣ ಅಂತ ಹೇಳ್ಬಿಟ್ಟು ಇದೆಲ್ಲ ಹುಡ್ಕೊಂಡು ಫಸ್ಟು ಹಿಂದ್ಗಡೆ ಒಂದು ಶೆಡ್ ಟೈಪ್ ಮಾಡಿವಿ. ಅಂದರೆ ಅದು ರೊಟ್ಟಿ ಎಲ್ಲ ಮಾಡೋಕ್ಕೆ ಬ ಅಂದರೆ ಸ್ನಾನದ ಒಲೆಗೆಲ್ಲ ಮಾಡಿದ್ದೀವಿ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿದ್ದು. ಅದನ್ನು ರೀಸೆಂಟಾಗಿ ಹೊಚ್ಚಿರೋದು, ಬೇರೆ ಅಂದರೆ ರೀಸೆಂಟಾಗಿ ಮಾಡಿರೋದು. ಹಸ್ಬೆಂಡ್ ಬಂತಿದ್ರಲ್ಲ ಕೆಲಸ ಮಾಡ್ಸೋಕ್ಕೆ ಅಂತ, ಆವಾಗ ಅದು ಎಲ್ಲ ರೆಡಿ ಮಾಡಿಸಿರೋದು ಆ್ಯಕ್ಚುಲಿ. ಸೊ ಅದನ್ನು ಇದು ಮತ್ತು ಒಳಗಡೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡ್ವಿ. ಆ ಹೊಸ ಹಂಚು ಹಾಕಿದ್ದಾದ್ರೂ ಅದರಲ್ಲಿ ಡಸ್ಟು ಸಿಕ್ಕಾಪಟ್ಟೆ ಇತ್ತು. ಅಂದರೆ ಇಟ್ಟು ಇಟ್ಟು ಹಂಚಲ್ಲಿ ಫುಲ್ ಡಸ್ಟ್ ಆಗ್ಬಿಟ್ಟಿತ್ತು. ಅಂದರೆ ಅದು ಹೆಂಗೆ ಹೇಳಲಿ, ಅಂದರೆ ಕ್ಲೀನ್ ಮಾಡಿ ಹೊಚ್ಚುವಾಗ ಕ್ಲೀನ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕಣ್ಣಲ್ಲಿ ಬೀಳುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಹೊಚ್ಚಿದ್ರು. ಸೊ ಇವಾಗ ಹೊಚ್ಚುವಾಗಂತೂ ಸಿಕ್ಕಾಪಟ್ಟೆ ಧೂಳಿತ್ತು. ನಾನು ಬೇರೆ ತಲೆಗೆ ಬೇರೆ ಏನೂ ಕಟ್ಕೊಂಡಿರಲಿಲ್ಲ, ಹಾಗೆ ಕ್ಲೀನ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ, ಫುಲ್ಲು ಡಸ್ಟ್ ಅಲರ್ಜಿ ಕೂಡ ಆಗಿತ್ತು ನನಗೆ ರೀಸೆಂಟಾಗಿ. ಅಂದರೆ ಈ ಒಂದು ಧೂಳೆಲ್ಲ ಮುಗಿಯೋಷ್ಟ್ರೊಳಗೆ ನನಗೆ ಡಸ್ಟ್ ಅಲರ್ಜಿ ಕೂಡ ಆಯಿತು. ಏನು ಮಾಡೋಕ್ಕಾಗಲ್ಲ, ಮನೆ ಅಂದಮೇಲೆ ನಾವು ಈಗ ಇದ್ದೀವಿ ಅಂತ ಅಂದಾಗ ಇದೆಲ್ಲ ಮಾಡಲೇಬೇಕಾಗತ್ತೆ. ಎಲ್ಲದನ್ನು ಕೆಲಸದವ್ರ ಮೇಲೆ ಅವಲಂಬನೆ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಏನಿದೆ ನಾವು ಮಾಡ್ಕೊಳ್ಳೇಬೇಕು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಅಂತ ಅಂದರು, ಯಾರಾದರೂ ಇದ್ದರೆ ಗುಡ್ಸೋಕ್ಕೆ ಹೇಳು ಅಂತ. ಬಟ್ ಡೇಂಜರಸ್, ಯಾಕಂತ ಅಂದರೆ ಏಣಿ ಹೊತ್ಕೊಂಡು ಹೊಡಿಬೇಕು, ಅವ್ರು ಕಾಲು ಜಾರಿ ಬೀಳಬೇಕು. ಅಂದರೆ ಬೀಳಬಾರ್ದು ಆ್ಯಕ್ಚುಲಿ, ಯಾರನ್ನೂ ಕೆಟ್ಟ ಬಯಸಬಾರ್ದು. ಅಂದರೆ ಆಕಸ್ಮಿಕವಾಗಿ ಏನಾದರೂ ಆಯಿತು ಅಂತಂದರೆ ಅದು ಬೇರೆ ನಮಗೆ. ಸೊ ನಾವು ಹೊಡ್ಕೊಂಬಿಡೋಣ, ಯಾರು ಬೇಡ ಅಂತ ಹೇಳ್ಬಿಟ್ಟು. ಅಂದರೆ ಇವಾಗೆಲ್ಲ ಇದೆಲ್ಲ ಪರವಾಗಿಲ್ಲ, ನಾವು ಮಾಡ್ಕೋಬೋದು. ಬಟ್ ಒಳಗಡೆ ಏನಿದೆ ಅಲ್ಲ, ಫುಲ್ ಅದಕ್ಕೆ ಸೀಲಿಂಗಿಗೆ ನಾವು ಒಂದು ಏನು ಹಾಕಿದ್ವಿ, ಒಂದು ಶೀಟ್ ಥರ ಹಾಕಿದ್ವಿ. ಶೀಟ್ ಅಂತ ಅಂದರೆ ಮೆಸ್ ಬರುತ್ತಲ್ಲ, ಸೊ ಅದನ್ನ ಹಾಕಿದ್ವಿ. ಅದನ್ನೆಲ್ಲ ತೆಗೆದ್ಬಿಟ್ಟು ಅದರೊಳಗೆ ಡೆಸ್ ಡಸ್ಟ್ ಮಾಡಿಬಿಟ್ಟು ಆಮೇಲೆ ಹಂಚೆಲ್ಲ ಡಸ್ಟ್ ಮಾಡಿ, ಸೊ ಎಲ್ಲ ಮಾಡೋದು ಅಂತ ಅಂದರೆ ಇವಾಗ ಗಂಡು ಮಕ್ಳು ಮಾಡ್ತಾರಲ್ಲ, ಸೊ ಆ ಥರ ಕೆಲಸ ಅದು. ನೀವು ನೋಡ್ಬೋದು, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ ಒಳಗಡೆ ಮೇನ್ ಹಾಲಲ್ಲಿ ಹಾಕಿದ್ದು ಸೀಲಿಂಗಿಗೆ. ನಮ್ಮದು ಸ್ಲ್ಯಾಬ್ ಟೈಪ್ ಅಂತ ಇಲ್ಲ, ಅದಕ್ಕೋಸ್ಕರ ಶೀಟ್ ಸುಮ್ಮನೆ ಅದ್ರ ಮೇಲೆ ನಡೆಯೋ ಹಾಗಿಲ್ಲ, ಸುಮ್ಮನೆ ಹಾಗೇ ಅದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಹಾಕಿರೋದು. ಮೆಸ್ ಹಾಕಿ ಅದ್ರ ಮೇಲೆ ಒಂದು ಟಾರ್ಪಲ್ ಥರ ಹಾಕಿದ್ರು. ಸೊ ಅದನ್ನೆಲ್ಲ ತೆಗೆದು ಹೊಡಿಬೇಕು ಧೂಳು. ಅದೊಂದು ಸರ್ಕಸ್ ಅಂತಲೇ ಹೇಳ್ಬೋದು, ಬಟ್ ತೋರಿಸ್ತೀನಿ ನಿಮಗೆ.
ಫ್ರೆಂಡ್ಸ್, ಊರಿಗೆ ನಿನ್ನೆ ಬಂದ್ವಿ ನಾ ಬೆಳಗ್ಗೆನೆ. ಸೊ ಯಾವುದೇ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಸೊ ಹಾಗೆ ಇವಾಗ ನಾವು ಇವತ್ತಿಂದ ಅಂದರೆ ನೆಕ್ಸ್ಟ್ ಡೇಯಿಂದನೇ ಧೂಳು ಗುಡ್ಸೋಕೆ ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ ಧೂಳು ಗುಡ್ಸೋಕ್ಕೆ ಅಂತ. ಸೊ ಫಸ್ಟ್ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ. ಮನೆ ಹಿಂದಿಂದ ಒಂದು ಇದು ಈ ಥರ ಮಾಡಿದ್ದಾರೆ. ಸೊ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದು ಕಿಚನು ಕಿಚನ್ನು ಆ್ಯಂಡ್ ಅದಕ್ಕೆ ನೆಕ್ಸ್ಟ್ ಹಾಲೊಂದು ಮಾಡ್ಕೊಂಬಿಟ್ರೆ ಒಂದೇ ಸರಿ ಎಲ್ಲನೂ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ರೆ ಕಂಪ್ಲೀಟಾಗಿ ಮುಗಿಯುತ್ತೆ. ಆ್ಯಂಡ್ ಹಾಗೆ ಬೆಡ್ಶೀಟ್ಗಳನ್ನೆಲ್ಲ ವಾಶ್ ಮಾಡಿ ಹಾಕಬೇಕು. ಸೊ ಅದು ವಾಶ್ ಮಾಡಿದ್ದೆ ಆ್ಯಕ್ಚುಲಿ, ಕಂಫರ್ಟಲ್ಲಿ ಹಾಗೆ ಹಾಕಿಬಿಟ್ಟು ತೆಗೆದಿಟ್ಟು ಹಾಕಿಬಿಟ್ರೆ ಮುಗಿಯುತ್ತೆ. ತುಂಬ ಚೆನ್ನಾಗಿ ಬಿಸಿಲು ಚೆನ್ನಾಗಿದೆ ಊರ ಕಡೆ ಎಲ್ಲ. ಆ್ಯಂಡ್ ಸಂಜೆ ಆದರೆ ಸ್ವಲ್ಪ ಮಳೆ ಬರೋ ಥರ ಆಗುತ್ತೆ, ಬಟ್ ಮಳೆ ಬರಲ್ಲ, ಸ್ವಲ್ಪ ಗುಡುಗುತ್ತೆ, ಮಿಂಚುತ್ತೆ, ಅದೆಲ್ಲ ಇರುತ್ತೆ. ಆ್ಯಂಡ್ ಇನ್ನು ಸ್ಟಾರ್ಟು ಕೆಲಸಗಳು ಒಂದು ಟ್ವೆಂಟಿ ಒನ್ ಟ್ವೆಂಟಿ ಡೇಸ್ ಇದೆ ಅಂದ್ಕೊಳ್ಳಿ ಅಷ್ಟೇ. ಇವತ್ತು ತರ್ಟೀನ್ ಆದರೆ ತರ್ಟೀನ ಇವತ್ತು ಆ್ಯಕ್ಚುಲಿ ತರ್ಟೀನೇ ಅನಿಸುತ್ತೆ, ಹಾಂ ತರ್ಟೀನ್ ಇವತ್ತು. ಇನ್ನೂ ಕರೆಕ್ಟಾಗಿ ಇಪ್ಪತ್ತು ದಿನ ಇದೆ ಅಂದ್ಕೊಳ್ಳಿ. ಅದರಲ್ಲಿ ನಾವೆಲ್ಲನೂ ಮಾಡ್ಕೋಬೇಕು, ಮನೆ painting, cleaning, first painting and ಎಲ್ಲ ಮಾಡ್ಕೊಬೇಕು. ಮನು, ಮನ್ವೀತ್, ಮನ್ವಿತ್ ಅವರ ಅಜ್ಜಿನ ಹುಡ್ಕೋತಾ ಹೋಗ್ತಾ ಇದ್ದಾನೆ. ಅಜ್ಜಿ ಅಲ್ಲಿ ಊರಲ್ಲೆಲ್ಲ ಇದು ಬರ್ತಾರೆ ಗೊತ್ತಾ, ಮಾರಮ್ಮನ್ ತಗೊಂಬರ್ತಾರೆ ಗೊತ್ತಾ. ಸೊ ಅದನ್ನ ತೊಗೊಬಂದಿದ್ರು. ಅಲ್ಲಿಗೆ ಉಪ್ಪು, ಮೆಣಸಿನ್ಕಾಯಿ, ಆಮೇಲೆ ಅಕ್ಕಿ, ಊದ್ಬತ್ತಿ, ಹೂವು ಎಲ್ಲ ಕೊಡಕ್ಕಂತ ಹೋಗಿದ್ದಾರೆ.
ಏನು ಏನಮ್ಮ?
ಹಾಯ್ ಹೇಳು, ಹಾಯ್ ಹೇಳು.
ಅಮ್ಮ ಅಜ್ಜಿ ಬರಬೇಕು.
ಅಜ್ಜಿ ಅಲ್ಲಿ ಹೋಗಿದ್ದಾರೆ, ಬರ್ತಾರೆ ಈಗ.
ಎಲ್ಲಿ?
ಅಲ್ಲಿ ಅಲ್ಲಿ ಹೋಗಿದೆ. ಚಪ್ಪಲಿ ಹಾಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಹಾಕೊಂಡು ಹೋಗು.
ಹಾ ಹಾ.
ಮುಂದುಗಡೆ ಚಪ್ಪಲಿ ಇದೆ, ಹೋಗು. ನಿಧಾನ ಇಳ್ಬೇಕಾ, ಜಾರತ್ತಲ್ಲಿ. ನಮ್ಮನೆ ಸ್ವಲ್ಪ ಹೈಟಲ್ಲಿದೆ, ಸ್ಲೋಪ್ ಇದೆ ಅಲ್ಲಿ, ಫುಲ್ ಗೊಚ್ಚಾಕ್ಬಿಟ್ಟಿದಾರಲ್ಲ, ಸ್ಲೋಪ್ ಇದೆ. ಸೊ ಅಲ್ಲಿ ಜಾರುತ್ತೆ ಒಂದು ಸ್ವಲ್ಪ. ಹ್ಞೂ ಸ್ಲಿಪ್ಪರ್ಸು ಆ್ಯಂಡ್ ಓಕೆ, ಈ ಥರ ಆಯಿತು ಇವತ್ತು. ಆ್ಯಕ್ಚುಲಿ ನಾವು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಮತ್ತೇನಿಲ್ಲ ಬೇರೆ, ಇನ್ನೇನು ಅತ್ತೆಗೆ ಅಮ್ಮಂಗೆಲ್ಲ ನಾನು ಹೊಲಿದಿರೋ ಬ್ಲೌಸ್ಗಳನ್ನೆಲ್ಲ ಹಾಕಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪನೂ ಆಲ್ಟ್ರೇಷನ್ ಏನು ಬೇಡ, ಪರ್ಫೆಕ್ಟ್ ಸೈಜ್ ಅಂತ ಹೇಳ್ಬೋದು. ಯಾವುದನ್ನು ಆಲ್ಟ್ರೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸೀರೆನೂ ಅಷ್ಟೇ, ಅತ್ತೆ ತುಂಬ ಇಷ್ಟ ಆಯಿತು, ಅಮ್ಮಂಗೂ ಇಷ್ಟ ಇಷ್ಟ ಆಯಿತು, ಅಕ್ಕಂಗೂ ಇಷ್ಟ ಆಯಿತು, ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಯಿತು, ಅತ್ತಿಗೆಗೆ ಇಷ್ಟ ಆಯಿತು. ಸೊ ಸೀರೆ ಎಲ್ಲ ಸೆಲೆಕ್ಷನ್ ಚೆನ್ನಾಗಿದೆ ಚೆನ್ನಾಗಿದೆ ಸೀರೆಗಳೆಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕಡೆಯಲ್ಲಿ ಹೆಂಗೆ ಅಂದರೆ, ಅಮ್ಮನ ಮನೇಲಾಗಿರ್ಬೋದು, ಅತ್ತೆ ಮನೇಲಾಗಿರ್ಬೋದು, ನಮ್ಮ ಅತ್ತಿಗೆ, ಅತ್ತೆ ಆ್ಯಂಡ್ ಅಪ್ಪಾಜಿ ಅಥವಾ ಅಮ್ಮ, ಅಕ್ಕ ಅವರೆಲ್ಲ ಯಾವುದೇ ಸರಿ ಸೀರೆ ಕೊಟ್ರು ಹಾಗೆ ಹೀಗೆ ಅನ್ನಲ್ಲ, ಸುಮ್ಮನೆ ಪಾಪ ಖುಷಿಯಿಂದ ಉಟ್ಕೊಳ್ತಾರೆ. ಸೊ ಅದೊಂದು ನಾನು ಹಸ್ಬೆಂಡ್ ಮನೆ ಕಡೆನೂ ಗ್ರೇಟ್ಫುಲ್ ಅಂತ ಹೇಳ್ಬೋದು, ಅಮ್ಮನ ಮನೇಲೂ ಗ್ರೇಟ್ಫುಲ್ಲು. ಸೊ ಅದು ಆ ವಿಷಯದಲ್ಲಿ ಮಾತ್ರ. ಕೆಲವೊಬ್ಬರು ಸೀರೆ ಕೊಟ್ಟಿದ್ದು ಆದಮೇಲೆ ಅದು ಹಾಗಿದೆ ಹೀಗಿದೆ ಅಂತ ಹೇಳಿ ಅದ್ರ ಬಗ್ಗೆ ಕಮೆಂಟ್ ಮಾಡ್ತಾರೆ. ಬಟ್ ನಮ್ಮ ಮನೇಲೆಲ್ಲ ಆ ಥರ ಇಲ್ಲ, ನಾವು ಬೇರೆ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಮ್ಮ ನಾಲ್ಕು ಜನ ಹೇಗೆ ಅವರು ಖುಷಿ ಪಡ್ತಾರೆ ಎಲ್ಲಾದ್ರೂ. ಸೊ ಅದಕ್ಕೋಸ್ಕರ ಅಷ್ಟಿದ್ರೆ ಸಾಕು, ಬೇರೆಯವ್ರ ಬಗ್ಗೆ ನಾವು ಟೆನ್ಷನ್ ತೊಗೊಳಕ್ ಹೋಗಲ್ಲ. ಈಗ ಸುಮಾರು ಜನರಿಗೆ ಸೀರೆ ಕೊಡ್ತೀವಿ, ಅವ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಬಟ್ ಅದನ್ನ ತೊಗೊಳ್ಳೋ ಏನು ಮಾಡಂಗಿಲ್ಲ, ಯಾಕಂದರೆ ನಮ್ಮ ಕರ್ತವ್ಯ ನಾವು ಮಾಡಿರ್ತೀವಿ. ಬಟ್ ನಮ್ಗೆ ಎಷ್ಟು ಕೈಲಿ ಆಗುತ್ತೆ, ಎಷ್ಟು ಸಾಧ್ಯ ನಮ್ಮ ಕೈಲಿ ಅಷ್ಟು ಹಾಕ್ಬಿಟ್ಟು ತಂದಿರ್ತೀವಿ. ಸೊ ಖುಷಿಯಿಂದ ಉಟ್ಕೊಳ್ಳೋದು ಬಿಡೋದು ಅವ್ರ ಇಷ್ಟ. ಸೊ ನಮ್ಮ ಕರ್ತವ್ಯ ಏನಿದೆ ಕೊಡೋದು, ನಾವು ಖುಷಿಯಿಂದ ಕೊಡ್ತಾ ಇದ್ದೀವಿ, ಮನಸ್ಫೂರ್ತಿಯಾಗಿ ಕೊಡೋ ಕರ್ತವ್ಯ ನಮ್ಮದು, ಕೊಡ್ತಾ ಇದೀವಿ ಅಷ್ಟೇ. ಸೊ ಆ್ಯಂಡ್ ಅವ್ರ ಅಜ್ಜಿ ಬಂದರು, ಆ್ಯಕ್ಚುಲಿ ಏಣಿ ತೊಗೊಂಬರ್ತಾ ಇದ್ದಾರೆ ಅವರು. ಅಯ್ಯೋ ಹೊತ್ಕೊಂಬರ್ತಾ ಇದ್ದಾರೆ, ಹೋಗ್ತೀನಿ ಫಸ್ಟು ಇಸ್ಕೊಂಬರ್ತೀನಿ ಹೋಗಿ, ಓಕೆನಾ? ನೋಡ್ತೀನಿ ಬರ್ರಿ ಅಜ್ಜಿ, ಅತ್ತೆ ತೋರಿಸ್ತೀನಿ. ಅಪ್ಪಾಜಿ ಬೈಕಿ ಲೇಟ್ ಹೋಗಿದ್ದಾರೆ. ಮನೋ ಏಣಿ ಇಸ್ಕೊ ಅಜ್ಜಿ ಕಡೆ ಆಕತಾ ಏನ್ ಹೇ ಕಬ್ಬಣದ ಆ ಕೊಡ್ರಿ ಇಲ್ಲೇ ಕೊಡ್ರಿ, ಎಣಿ ಕೊಡ್ರಿ, ಬೇಡ ಬೇಡ ಎಣಿ ಕೊಡ್ರಿ. ಆ ಕಬ್ಬಣ ಎಣ್ಣೆ ಹೆಂಗೆ ಹೊತ್ಕೊಂಬಂದಿರಿ ನೀವು? ಭುಜ ಗಿಜ ನೋವಾಗಲ್ಲನ?
ತೆಳು ಹೆಸ್ರು ಐತಿ.
ಯಾರ್ದಿದ?
ಐಕಿದ ಮಮತಾ ಅಂತ ಸಣ್ಣಕ್ಕೆ ಮಾಡಕ.
ಹೌದಾ? ಇವ್ರದ್ದು ಹೊತ್ಕೊಬರಕ್ಕಾಗ್ಲಿಲ್ಲ ನನಗೆ.
ಹಂಗಾರ ಹಚ್ಚಿ ಅಲ್ಲಿ ಸ್ವಾಮಿದದ ದುರ್ಗಮ್ಮ.
ದುರ್ಗಮ್ಮಂದ ವಾರ ವಾರ ಬರ್ತಾರ ಅವ್ರು, ಭಾನುವಾರ ವಾರ.
ಹ್ಞೂ ಯಾವ ಹಂಗೆ
ಹಾಂ, ಅದೇ ನಾ ಬಂದಾಗೆಲ್ಲ ಬಂದಾರ ಅವ್ರು.
ಹ್ಞೂ ಬಾ ಇಲ್ಲಿ ಬಾ.
ಅದೇ ಹಕ್ಕಿ ಯಾಕೆ
ಅಕ್ಕಿ ಚೆಲ್ಬಾರ್ದು, ದೇವ್ರದದು.
ಹ್ಞೂ.
ನಾನು ಹಸ್ಬೆಂಡು ಅಪ್ಪಾಜಿ ಮನ್ವಿತ್ತು ಊರಿಗೆ ಹೋಗ್ತಾ ಇದ್ವಿ ನಮ್ಮ ಅಮ್ಮನ ಮನೆಗೆ. ಯಾಕೆಂದರೆ ಅಮ್ಮನ ಮನೇಲಿ ಹಪ್ಪಳ ಮಾಡಿದ್ದಾರೆ, ತಿನ್ನಕ್ಕೆ ಬನ್ನಿ ಅಂತ ಕರೆದಿದ್ರು. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗೋ ದಾರೀಲಿ ಒಂದು ಮರ ಬಿದ್ದುಬಿಟ್ಟಿತ್ತು, ದೊಡ್ಡ ಮರ. ಸೊ ಅದನ್ನು ಹೇಗೆ ದಾಟಿ ಹೋದ್ವಿ ಅಂತಲೇ ಒಂದು ದೊಡ್ಡ ಕ್ವಶನ್ ಮಾರ್ಕು. ಸೊ ನೋಡ್ಕೊಳ್ಳಿ ನೀವು ಕೂಡ. ಓಕೆ, ಜಾಸ್ತಿ ಎಲ್ಲಿ ಮುರ್ತೈತಿ?
ಮಾವ ಬರಲ್ಲ,
ಅಲ್ಲೇ ಹೋಗೋಣ
ವಾಪಸ್ ಹೋಗ ನೋಡ್ರಿ, ಹೆಬ್ಬಟ್ಟಿ ಮೇಲೆ ಹೋಗ್ಬಿಡ, ಮತ್ತೆ ನಿಂತ್ಕೊಂಡ್ರೆ ಲೇಟ್ ಆಕತಿ.
ತಡಿ.
ಮೇಲೆ ಬಿತ್ತು ಚೂಡಿದಾರ
ಹಾಂ,
ಯಾವ್ದೋ ಚೂಡಿದಾರ ಇಲ್ಲಿ ಹಾಕೊಳೋದು ಬಿತ್ತು.
ಏನು ಚೂಡಿದಾರೆ?
ಟೋಪಿ ಹಾಕಿಂತೀಯ?
ಇಲ್ಲಿ ಹಾಕೊಳೋದು ಇಲ್ಲಿ ಸಡ.
ಹ್ಞೂ,
ಇಲ್ಲಿ
ಮಾವ ವಾಪಸ್ ಹೊಡಿಯೋಣ.
ವಾಪಸ್ ಹೋಗೋಣ ಅಪ್ಪಾಜಿ, ಅಲ್ಲಿ ಬ್ಲಾಕ್ ಆಗ್ಬಿಟ್ಟ ಫುಲ್.
ಅದು ಮರದ್ದೊಂದು ತಕೋಬೇಕು. ಹಾಂ, ಎತ್ಕೊಂಡ್ರೆ ಹಾಕತ್ತೇನಪ್ಪ ನೋಡೋಣ.
ಅವು ಯಾವ ಹೇಳಲಿಲ್ಲಲ್ಲ ಅಲ್ಲಿ ಮತ್ತೆ ನಾವು ಬರುವಾಗ ನೋಡಿದ್ರು.
ಹೌದಲ್ಲ, ನೋಡ್ದಂಗೆ ಕಾಣಲ್ಲ ನಂಗೆ ಅವರು.
ಯಾ ಅಲ್ಲ, ನಿನ್ನೆ ರಾತ್ರಿ ಏನ ಬಿದ್ದ ಅಪ್ಪಾಜಿ, ಇದು ಹಳೆ ಮರ, ಇದು ಗಾಯ ಏನು ಇದು ಹಳೇದೈತಿ ಬಿದ್ದಿರೋದು.
ಯಾರ್ಯಾರ ಮೈ ಮೇಲೆ ಬಿದ್ದಿಲ್ಲಲ್ಲ.
ಹ್ಞೂ, ಪುಣ್ಯ ಕಲ್ಲೋಡು, ಎಷ್ಟು ದೊಡ್ಡ ಮರ ಇದು, ಹಳೆ ಮರ ನೋಡು.
ಅದೊಂದು ಎತ್ಕೋಬೇಕಷ್ಟೇ ಮೇಲಕ್ಕೆ.
ಆಗಲ್ಲ ಅಪ್ಪಾಜಿ,
ಹಾಂ ಹಾಂ,
ಇದನ್ನ
ಹುಷಾರು ಹುಷಾರು,
ಎತ್ತಕ್ಕಾಕತ್ತದ ಇಲ್ಲ? ಏ ನಿಧಾನ ಮಾವ,
ಈ ಹುಷಾರು, ನಿಧಾನ ನಿಧಾನ, ಹುಷಾರು ಅಪ್ಪಾಜಿ. ಬೇಡ, ಅಲ್ಲಿ ಇದು ಚಿರಂಡಿ ಐತಿ,
ಬರ್ಲೆ.
ಇಬ್ರು ಸೇರಿ ಹೋಗ್ರಿ ಅಪ್ಪಾಜಿ. ಇರ, ಹುಷಾರ್ರಿ, ಎದಿಗಿದಿಗೆ ಹೊಡ್ಸ್ಕೊಂಡಿ ಮರೆಯ.
ತಡಾಸ್ಕೊಂಡು ಹೋಗ್ಬೋದ?
ಮಗ ಅಲ್ಲೇ ಇರ ಮಗನಿ.
ಇಲ್ಲ
ಹಸೀತದವ ಬಿದ್ದಿರ್ ಮತ್ತೆ ಚಿರಂಡಿಗೆ ಇಬ್ರು. ಹ್ಞೂ, ಗುಡ್ ಬಾಯ್ಸ್, ಗುಡ್ ಮ್ಯಾನ್ಸ್. ಹಾಂ, ಇದು ಸ್ವಲ್ಪ ತೆಗಿ ರೀ.
ಮುಳ್ಳು.
ಹುಷಾರಪ್ಪ ಬೈಕು. ಅಪ್ಪ ಅದಿರ್ಲಿ ಬಿಡಪ್ಪಾಜಿ, ಏನಾಗಲ್ಲ.
ಮಾವ ಅದಿರ್ಲಿ ಬರ್ರಲ್ಲ.
ನೋಡು ಜನ, ನೀನ್ ಹೆಂಗ್ ದಾರಿ ಮಾಡಿರ್ತಿ ಅಲ್ಲೇ ಹೊಡಿತಾರ ನೋಡಿ ಈಗ. ಎತ್ತಿಡ ಗೊತ್ತಿಲ್ಲ ಅದು. ಅಯ್ಯೋ, ಯಾರು ಡ್ರಿಂಕ್ಸ್ ಮಾಡಿ ಸಾಕಿದ್. ಇನ್ನು ಎತ್ತಕ್ಕೆ ಇನ್ನು ಯಾವ ಎಷ್ಟು ವರ್ಷ ಬರ್ಬೇಕೇನ್ರಿ, ಎಷ್ಟು ದಿನ ಆಗ್ಬೇಕೇನ ಅಲ್ಲ.
ಅಮ್ಮ ಯಾಕೆ ಬಿದ್ದಿದೆ?
ಓ, ಸೊಳ್ಳೆ ಕುಂತಿದೆ ನಿನ್ ಗಲ್ಲದ ಮೇಲೆ.
ಯಾಕೆ ಬಿದ್ದಿದೆ ಅದು?
ಅದು ಹಂಗೆ ನೋಡ್ರಿ, ಹೇಳಕ್ ಹೆಸರಾಗಿ ಯಾರ್ಯಾರು ಅದಾರನ.
ಬಂಗಾರಿ, ಅಪ್ಪನ ಜೊತೆ ಹೋಗ್ತೀಯ, ಮಮ್ಮಿ ಜೊತೆ ಬರ್ತೀಯ?
ಹ್ಮ್
ಅಪ್ಪ ಜೊತೆ ಹೋಗ್ತಿ? ಹಾಂ ಹೋ, ಅಪ್ಪಾಜಿ ಅಪ್ಪಾಜಿ ಬೈಕ್ ಚಲೋ ಆಗ್ಬಿಡ್ತಾವ ನೀ ಬರಕ್ಕೆ.
ತಡಿ ತಡಿ, ಈಗ ಇಲ್ಲ ತಡಿ, ಹಂಗ ನಡ್ಕೊ ಬರೋಂತ. ಏ ಎತ್ತಿನ ಅವ್ನು ಕರ್ಕೊಬ ಬೈಕ್ ತಗೋತ.
ಅದೇ ಕರ್ಕ ಬರಲಾ? ಬಕ್ಕಂದ ನಿಧಾನ.
ಹಾ ಮುಳ್ಳು
ಮುಳ್ಳದವದು ಪ ಇದು ಕವಳಿ ಮುಳ್ಳು, ಕವಳಿ ಮುಳ್ಳು, ಕವಳಿ ಮುಳ್ಳು. ಬರ್ತೀಯ ಅಪ್ಪಾಜಿ ನಿಧಾನಕ್ಕ? ಹಾ, ಬೆಳಗ್ಗೆ ಬಿದ್ದಿರ್ಬೇಕು, ಅದಕ್ಕೆ ಯಾರಿಗೂ ಗೊತ್ತಿಲ್ಲ.
ಕಮ್ಮ ಕೊಳಿ ಮುಳ್ಳು ಕೊಳಿ ಮುಳ್ಳು. ಅಷ್ಟಪ್ಪಾಜಿ, ಆ ಬಾವಿ ಆ ಬಾವಿಯಲ್ಲಿ ಬಿಟ್ಬಿಡ್ತೀಯಾ? ಆ ಬಾವಿಯಲ್ಲಿ.
ಬಾವಿಯಲ್ಲಿ ಬಿದ್ಬಿಟ್ಟಿಯ ಅಂತ. ಹಾಯ್ ಗಾಯ್ಸ್, ಫೈನಲಿ ಇದು ಟೂ ಡೇಸ್ ಅಂದರೆ ಸೆಕೆಂಡ್ ಡೇ ಮತ್ತು ಕ್ಲೀನಿಂಗು ಮನೆದು. ನನ್ನ ಅವತಾರ ನೋಡಿದ್ರೆ ಗೊತ್ತಾಗ್ಬೋದು ಎಷ್ಟು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ ಮನೇನ ಅಂತ. ಫುಲ್ ಅಂದರೆ ಫುಲ್ ಮನೆ ಕ್ಲೀನಿಂಗ್ ಅಂತ ಹೇಳ್ಬೋದು. ಫುಲ್ ಅಟ್ಟದ ಮೇಲೆಲ್ಲ ಐಟಮ್ಸ್ ಇತ್ತೆಲ್ಲ ತೆಗೆದುಬಿಟ್ಟು ಎಲ್ಲ ಫುಲ್ ಕ್ಲೀನ್ ಮಾಡಿ, ಧೂಳು ಸಿಕ್ಕಾಪಟ್ಟೆ ಧೂಳು, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿದ್ವಿ. ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿಯಾಗಿಟ್ಟಿದ್ದೀವಿ, ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಆಗಿದೆ. ಸೊ ಒಳಗಡೆನೂ ಅಷ್ಟೇ ಎಲ್ಲ ಫುಲ್ ಐಟಮ್ನ ಇಟ್ಕೊಂಡಿದ್ದೀವಿ. ವೇಸ್ಟ್ ಏನಿದೆ ಬೇಡವಾಗಿರೋದೆಲ್ಲ ಬಿಸಾಕ್ಬಿಡೋಣ, ಒಲೆ ಹಾಕಿ ಸುಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅತ್ತೆ ಮನ್ವಿತ್ ಇಬ್ರು ಹಾಲು ಇಸ್ಕೊಬರಕ್ಕೆ ಹೋದರು. ಸೊ ಅವರಿಗೂ ನನಗೂ ಇಬ್ಬರಿಗೂ ಪುರ್ಸೊತ್ತೇ ಇಲ್ಲ ಅಂತ ಹೇಳ್ಬೋದು. ಫುಲ್ ಕೆಲಸ, ಮನೆ ಕೆಲಸ. ಮನ್ವಿತ್ ಪಾಪ ನಮ್ಮನ್ನು ಬಿಟ್ಟು ಆಡ್ತಿದ್ದಾನೆ. ಸೊ ಅದೊಂದು ಗ್ರೇಟ್ ಅಂತ ಹೇಳ್ಬೋದು. ಸೊ ಸಾಕು ಸಾಕ ಹೋಯಿತು ಅಂದರೆ ಟೂ ಎರಡು ದಿನದಿಂದ ಮಾಡ್ತಾಯಿದ್ದೀವಿ. ನಾಳೆನೂ ಮಾಡೋಣ ಬಿಡು ಅಂತ ಅಂದ್ರೆ ಅತ್ತೆ, ಅದಕ್ಕೆ ಮುಗಿಸ್ಬಿಡೋಣ ಇವತ್ತಿಗೆ, ಅಂದರೆ ಎರಡು ದಿನಕ್ಕೆ ಮುಗಿಸ್ಬಿಡೋಣ. ನಾಳೆಯಿಂದ ಬೆಡ್ಶೀಟು, ಬ್ಲ್ಯಾಂಕೆಟ್ಸು, ಸೊ ಅದನ್ನೆಲ್ಲ ತೊಳೆಯೋಕ್ಕಾಗತ್ತೆ ಅಂತ. ಆ್ಯಂಡ್ ಫುಲ್ ಡೀಪ್ ಕ್ಲೀನ್ ಅಂತ ಹೇಳ್ಬೋದು. ಓಹ್ ಹ್ಞೂ ಓಕೆ, ನೋಡ್ಬೋದು ನೀವು ಎಷ್ಟೊಂದೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ ಫುಲ್ ಮನೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಐಟಮ್ ಎಲ್ಲ ಹಾಗೆ ಹಾಗೆ ಇಟ್ಟಿದ್ದೀವಿ, ಎಲ್ಲ ಎತ್ಕೊಂಡು ಹೋಗ್ತಾ ಇದ್ವಿ ಅಲ್ಲಿ ಇಲ್ಲೆಲ್ಲನೂ. ಸೊ ಮನೆ ತೋರಿಸ್ತೀನಿ ಬನ್ನಿ. ಆಮೇಲೆ ಫುಲ್ಲು ಒಳಗಡೆ ಒಂದು ಮಿಡ್ಲ್ ಹಾಲ್ ಏನಿದೆಯಲ್ಲ, ಸೊ ಅಲ್ಲಿ ಸೀಲಿಂಗ್ ಟೈಪ್ ಏನಾದ್ರು ಅಂದರೆ ಸೀಲಿಂಗಿಗೆ ಒಂದು ಶೀಟ್ ಥರ ಹಾಕಿದ್ರು ಮೆಸ್ಸು. ಸೊ ಅದನ್ನೆಲ್ಲ ಫುಲ್ಲು ಹರಿದು ಬಿಸಾಕಿ ಸೊ ಬೇರೆ ತಂದು ಹಾಕೋಣ ಅಂತ ತೋರಿಸಿ ಮನೆ. ಸೊ ಇದೆಲ್ಲ ದೇವ್ರ ಐಟಮು ಆ್ಯಂಡ್ ಬೇಡವಾಗಿರೋದು ಬೇಕಿರೋದು ಎಲ್ಲನೂ ಅಷ್ಟೇ ತೆಗೆದು ಬಿಸಾಕಿ ಇದೆಲ್ಲ ರೂಮ್ ಫಸ್ಟ್ ಕ್ಲೀನ್ ಮಾಡಿಕೊಂಡು ಎಲ್ಲ ಬಟ್ಟೆಗಳೆಲ್ಲ ಹಾಕಿದ್ದೀವಿ. ಕಪ್ಪಾಗಿದೆ ಫುಲ್, ಅಂದರೆ ಪವರ್ ಕಟ್ ಆಗಿದೆ. ಸೊ ಅದಕ್ಕೆ ಇದು ಮಿಡ್ಲ್ ಹಾಲು. ಸೊ ಇದು ಬಂದುಬಿಟ್ಟು ಇಲ್ಲಿ ಸೀಲಿಂಗಿಗೆ ಶೀಟ್ ಇತ್ತು, ಅಂದರೆ ಮೆಸ್ ಇತ್ತು. ಸೊ ಅದನ್ನೆಲ್ಲ ತೆಗೆದು ಕರೆಂಟ್ ಬಂತು, ಮೆಸ್ ಇತ್ತು, ಅದನ್ನೆಲ್ಲ ಫುಲ್ ತೆಗೆದ್ವಿ. ಫುಲ್ ಈ ಥರ ಎಲ್ಲ ಕ್ಲೀನ್ ಮಾಡಿದ್ದೀವಿ. ದೇವ್ರ ಮನೆ ದೇವ್ರ ಮನೆ ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ದೇವ್ರ ಮನೆ ಫುಲ್ ಖಾಲಿ ಖಾಲಿ. ಹಾಂ, ಇಲ್ಲಿಂದ ನೋಡಿದ್ರೆ ನಮ್ಮ ಊರೇ ಕಾಣುತ್ತೆ ನಮಗೆ. ಓಕೆ ನೋಡಿ ಈ ಥರ ಇದೆ. And main T V hall. ಇದೊಂದು ಜಾಸ್ತಿ ಏನು ಇದು ಅಷ್ಟೊಂದು ಡಸ್ಟ್ ಆಗಿರಲಿಲ್ಲ, ಯಾಕಂದರೆ ಇದು ಡೈಲಿ ಗುಡ್ಸ್ಕೊತಿರ್ತಾರತ್ತೆ ಅದಕ್ಕೋಸ್ಕರ. ಆ್ಯಂಡ್ ಇದು ಸೀಲಿಂಗ್ ಹಾಕಿರೋ ಮೆಸ್ಸು. Hi hi. And ಇಷ್ಟೆಲ್ಲ ಆಯಿತು. ಆ್ಯಂಡ್ ನಾಳೆ ಕೂಡ ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇದೆ. ಸೊ ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕಂದ್ರೆ ನಾನು ಮತ್ತು ಇಬ್ಬರೇ ಇರೋದು, ಅಷ್ಟರೊಳಗೆ ಎಲ್ಲನೂ ಮಾಡ್ಕೊಬೇಕು. ಸ್ವಲ್ಪ ವಾಶ್ ಎಲ್ಲ ಮಾಡಿಟ್ಟಿದ್ದೀವಿ ಆಲ್ರೆಡಿ. ನೋಡ್ಬೋದು ನನ್ನ ಫೇಸ್ ಅಂತೂ ಫುಲ್ಲು ಡಸ್ಟ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಡಸ್ಟು. ಅದರಲ್ಲೂ ತಲೆ ನೋಡಿ, ತಲೆ ಎಲ್ಲ ಫುಲ್ ಡಸ್ಟ್. ಎಲ್ಲ ವಾಶ್ ಮಾಡಲ್ಲಿ ಇಟ್ಟಿದ್ದೀವಿ. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಮಾಡ್ತಾ ಇಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಬೇಡೋಣ ಅಂತ, ಆಮೇಲೆ ನಾವು ಪೇಷಂಟ್ ಆಗಿಬಿಟ್ರೆ. ಸೊ ಅದಕ್ಕೆ. ಆ್ಯಂಡ್ ಇಲ್ಲಿ ನೋಡಿ ನನ್ನ ಫೇಸ್ ಅಂತೂ ನೋಡೋ ಹಾಗೆ ಇಲ್ಲ, ಹಾಗಾಗ್ಬಿಟ್ಟಿದೆ. ಅಂದರೆ ಸ್ನಾನನೇ ಆಗಿಲ್ಲ, ಸಂಜೆ ಎಲ್ಲ ನೈಟ್ ಸ್ನಾನ ಮಾಡೋಣ ಅಂತ ನಾನು ಅತ್ತೆ ಎಲ್ಲನೂ. ಸೊ ಬನ್ನಿ, ಹಾಗೆ ಎಲ್ಲ ಡ್ರೈ ಕೊಕೊನಟ್ ಒಣ ಕೊಬ್ಬರಿ ತೆಗಿಬೇಕು, ತೆಗೆದು ಎಣ್ಣೆ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಪೂಜೆಗಂತ ಹೂ ಕೊಟ್ಟಿರೋದು, ಹೂ ಇಟ್ಟಿರೋದು, ಪೂಜೆನೇ ಮಾಡಿಲ್ಲ ಇವತ್ತು. ಸೊ ಆ ಥರ ಆಗಿದೆ. ಆ್ಯಂಡ್ ಸೊ ಸ್ವಲ್ಪ ತೊಗೊಂಡೋಗಿ ಮೇಲಿಟ್ಬಿಡ್ತೀನಿ ನನಗಾದಷ್ಟು.